ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಯೋಜನೆ ಅಡಿ ರಾಷ್ಟ್ರೀಯ ರೈತರ ದಿನಾಚರಣೆ. ರೈತರು ತಮ್ಮ ಮಕ್ಕಳನ್ನು ಕೃಷಿ ಕೆಲಸದಲ್ಲಿ ತೊಡಗಿಸಿ: ಶಾಸಕ ಆರ್. ವಿ.ದೇಶಪಾಂಡೆ. ರೈತರಿಂದ ನಮ್ಮ ಅಭಿವೃದ್ಧಿ, ರಾಷ್ಟ್ರ ಅಭಿವೃದ್ಧಿ ಹಾಗೂ ರೈತರ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಹಾಗೂ ಸರಿಯಾದ ಬೆಲೆ ಸಿಗುವಂತಾಗಲಿ. ಇಂದು ಹಳಿಯಾಳದಲ್ಲಿ ಇರುವಂತಹ ಸಕ್ಕರೆ ಕಾರ್ಖಾನೆ ರೈತರ ಕಾಮಧೇನು ಹಾಗೂ ವಾಣಿಜ್ಯ ಬೆಳೆಗಳಿಗೆ ಪರ್ಯಾಯವಾಗಿ ಕಬ್ಬು ಬೆಳೆದು ಅದರಿಂದ ರೈತರು ತಮ್ಮ ಆರ್ಥಿಕ ಮಟ್ಟವನ್ನು ಹೆಚ್ಚಿಸಿಕೊಳ್ಳುವಲ್ಲಿ ಸಹಕಾರವಾಗಿದೆ ಎಂದು ಆರ್.
ರೈತರಂದ್ರೆ ನಮ್ಮ ರಾಷ್ಟ್ರದ ಬೆನ್ನೆಲುಬು, ರಾಷ್ಟ್ರದ ಅರ್ಥವ್ಯವಸ್ಥೆಯ ಬೆನ್ನೆಲುಬು,
ವಿ.ದೇಶಪಾಂಡೆ ಹೇಳಿದರು.
ರಾಷ್ಟ್ರೀಯ ಪ್ರಗತಿಯ ಬೆನ್ನೆಲುಬು, ರಾಷ್ಟ್ರದ ಉದ್ಯೋಗ ಸೃಷ್ಟಿ ಮಾಡುವ ಬೆನ್ನೆಲುಬು. ಹಾಗಾಗಿ ರೈತರು ಅನ್ನದಾತರು. ಇವತ್ತು ರೈತರಿಲ್ಲ ಅಂದರೆ ಭತ್ತ ಬೆಳುದಿಲ್ಲ, ರಾಗಿ ಬೆಳುದಿಲ್ಲ, ಬೆಳುದಿಲ್ಲ, ಏನಾಗ್ತಿತ್ತು? ಫ್ಯಾಕ್ಟ್ರಿಗಳು ನಡೀತಿದ್ದಿಲ್ಲ, ಉದ್ಯೋಗ ಸೃಷ್ಟಿ ಆಗ್ತಿದ್ದಿಲ್ಲ. ಭತ್ತ ಇಲ್ಲ, ರಾಗಿ ಇಲ್ಲ, ಏನ್ ಮಾಡ್ಲಿಕ್ಕೆ ಆಗ್ತಿತ್ತು? ಉಪಜೀವನ ಮಾಡೋದು ಮಾನವನ ಕಷ್ಟ ಆಗ್ತಿತ್ತು.